ಮಸ್ತ್ ಮಜಾ ಆತ ಗೌಡ್ರಿ, ಇನ್ನೇನು ಹುರುಪ ಒಟ ಈ.
ಮನಿ ಮನಿ.
ಏ, ಏನಾಯ್ತು ನೋಡು ಗೌಡ್ರಿ.
ಚಿಂತಾಮಣಿ, ಮನಿ ಮನಿ.
ಹಾ?
ಏ, ಗೌಡ್ರಿಗೆ ಏನಾಗೈತೆ ನೋಡು.
ಯಾಕಪ್ಪ ಹೋದನು ಲೈಲ.
ಅಯ್ಯೋ. ಅಯ್ಯೋ ಯವ್ವ, ಹಿಂದಿಲ್ಲೇ ನಾಳೆ ಅಲ್ಲೇ ಅದಾಳ ಲೈಲ ಬೇಕತ್ತ ಅವ ಮತ್ತೆ ಅಲ್ಲಿ.
ಹಣ್ಣು ಮುಂಡೆ ಮಗನ ಹೋದ. ಅಲ್ಲೋ ಹುಚ್ಚಿನ ಗಿಡ ಮುಪ್ಪು ಆದ್ರ ಹೂವೇ ಹುಕ್ಕದ ಮುಖ.
ಯಪ್ಪ.
ಏ, ಗೌಡ್ರಿಗೆ ಕೇಕ್ ಹತ್ತೈತೆ ನೋಡು, ಏನಾಗೈತೆ ನೋಡು.
ನಿಲ್ಲ ನಿಲ್ಲ, ಕೇಕಾಕತ್ತಲ್ಲ.
ಅಲ್ಲೋ ಹೋಗಕ್ಕೆ ಹೋಗಕ್ಕೆ ಬಂದ್ಲ್ಯಾಕ, ಬಂದಕ್ಕೆ ಹೋದಲ್ಯಾಕೋ?
ಏನಾಗೈತೆ ನೋಡು. ಏನಾಗೈತೆ ನೋಡು.
ಸಾಕ ಸಾಕ ಸಾಕ, ಸುದ್ರಾಸ್ಕ ಸುದ್ರಾಸ್ಕ. ಅಯ್ಯೋ ಅಯ್ಯೋ ಯವ್ವ.
ಏ, ಇನ್ನ ಸಾಕು, ಮ್ಯಾಗ ನೋಡು, ಮ್ಯಾಗ ನೋಡು.
ಹೇಳಿ. ಅಪ್ಪಿ ಅಪ್ಪಿ ಮ್ಯಾಲ ನೋಡು, ಅಪ್ಪಿ ಮ್ಯಾಲ ನೋಡು, ಅಪ್ಪಿ ಮ್ಯಾಲ ನೋಡು, ಮ್ಯಾಲ.
ಗೌಡ್ರು.
ಹಾ ಗೌಡ್ರ, ಏನ್ ಸರಿ ಮಾಡ್ರಿ, ಸೊಡ್ಲು ಬಿಡ್ರಿ ನೀವು ಛತ್ರಿ.
ಹೌದ್ರಿ ಗೌಡ್ರ, ಇಂಥವರಿಗೆ ಒಳ್ಳೆ ಶಿಕ್ಷಣ ಆಗಬೇಕ್ರಿ ಗೌಡ್ರ.
ಹಂಗೆ ಸಡತ್ ನಿಂತ ನೋಡು.
ಇಂಥ ಬಡಬಿಕಾರಿಗಳಿಗೆ ಇದೇ ದಂಡಂ ದಶಗುಣಂ. ಏ ಬಡವ, ಅನುಭವ ಈ ಚಾಟಿ ಏಟದ ರುಚಿ ಏನಾದ್ರೂ.
ಆ ಹೊಡೀರಿ ದೇಸಾಯಿ.
ಬರೀ ಕೊಡ್ಸ.
ಆ ಹೊಡೀರಿ.
ಕೊಡ್ಸ್.
ಹೊಡೆ.
ಕೊಡ್ಸ.
ಹೊಡೀರಿ.
ಬಿಡ್ಬೇಡ.
ದೇಸಾಯಿ ಅವರೇ, ಯಾಕೆ ನನ್ನ ಗಂಡನ ಪೆಟ್ಟು ಹೊಡಿತಾ ಇದ್ದೀರಾ?
ಯಾವ ಆ ಕಡೆ ಹೋಗಲ್ಲ ನಿನ್ನ ಗಂಡನ ಕಡೆ. ತಂಗಿ, ಪಟ್ಟಿಗೆ ಅನ್ನ ತಿತ್ತು, ದನಗನ್ನ ತಿತ್ತು, ಮೈಯಾಗ ಏನು ಗುರುಸ್ತಾಕತ್ತೈತಿ ಅವ್ವ. ಮೊನ್ನೆ ಏಳೆಂಟು ಮಂದಿ ಹೆಣ್ಮಕ್ಳು ಏನಾರು ಚಪ್ ಚಪ್ಲಲ್ಲಿ ಬಡ್ದಿದ್ರು, ಅಳಗಾಡಿದ್ದಿದ್ದಲ್ಲ ನಾನು. ನೀವು ನಾಯಿ ಮರಿ ತೆಗೆದು ಹೋಗೋದಂಗೆ ಮಾಡ್ದಲ್ಲ ಪಾಡು. ಏನು ತಿತ್ತಿರು ಒಟ್ಟಿಗೆ?
ನೀವೇನ್ ತಿಂತೀರಾ?
ನಾವು ತಿನ್ನೋದು ನೀವು ತಿಂದ್ರೆ ಮತ್ತೆ ಇದಕ್ಕೆ ತಾಕತ್ತು ಹೆಚ್ಚಾಕತಿ. ನೀವೇನು ತಿಂತೀರಿ ಗಂಡ ಹೆಂಡ್ತಿ? ತಂಗಿ ಓನು ಹಂಗ್ಯಾಕ?
ಅದೇನೋ ಅಂತಾರಲ್ಲ, ಹಂಗ ಮಾಡ್ದಲ್ಲ ನಮ್ಮವ್ವ. ನೋಡ್ರೇನ್ರಿ ದೇಸಾಯಿ ಅವ್ರ, ಮೊನ್ನೆ ನಿನ್ನ ಅದಕ್ಕೆ ಹಂಗ ಮಾಡ್ಯಾರ ಅವ್ರು.
ಏ, ನಿನ್ನ ಗಂಡ ಏನು ತಪ್ಪು ಮಾಡಿದಂದು ಹೋಗಿ ನಿನ್ನ ಗಂಡನ ಹತ್ತಿರ ಕೇಳು. ನಮ್ಮನ್ನ ಹೇಗೆ ಕೇಳ್ತಿರುವ ಹೆಣ್ಣೆ?
ರೀ ಏನ್ರಿ ಏನ್ ಹೇಳ್ತಿದಾರೆ ಇವರು?
ಅಲ್ಲಮ್ಮ, ಮಾತಾಡೋ ಶಕ್ತಿನ ಕಳ್ಕೊಂಡು ಕೂತಾನ ಈಗ ನಿನ್ನ ಗಂಡ. ಮಾತಾಡಂದ್ರ ಎಲ್ಲಿದ ಮಾತಾಡ್ತಾನವ ಅವ?
ಮಾತಾಡಂತಂದ್ರೆ ಹೆಂಗ ಮಾತಾಡ್ತಾನವ?
ಏನಂತ ಹೇಳಿ ಗಂಗಾ, ಏನಂತ ಹೇಳಿ?
ಏನ್ ಇದ್ದದ್ದು ಹೇಳಪ್ಪ, ಬ್ಯಾರೆ ಏನ್ ಹೇಳಕ್ ಹೋಗಬೇಡ.
ಗಂಗಾ, ತಾಯಿ ಜೊತೆ ಮಕ್ಕೊಂದನಂತ ಹೇಳಿ ಆ ಇಲ್ಲ ತಂಗಿ ಜೊತೆ ಹಾದ್ರ ಮಾಡಿನಂತ ಹೇಳಿ ಈ ದುಷ್ಟ ಸುಳಿ ಮಕ್ಕಳ ಕೈಯಾಗ ಸಿಕ್ಕ ಸತ್ಯ ಎಂಬುದು ಸತ್ತು ಹೋಗೈತಿ ಗಂಗಾ, ಸತ್ಯ ಎಂಬುದು ಸತ್ತು ಹೋಗೈತಿ.
ನೋಡಬಾ ತಂಗಿ ಗಂಗವ್ವ, ನಿನ್ನ ಗಂಡ ಅದು ಅಲ್ಲದ ನನ್ನ ಗಂಡ ಏನು ತಪ್ಪು ಮಾಡ್ಯಾನೋ ಅಂತ ಅದು ಈ ಪಂಚಾಯತಿ ಕಟ್ಟಿಗೆ ಬಂದ ದೇಸಾಯಿ ಅವರ ಎದುರ ಮತ್ತು ಊರ್ ಗೌಡ್ರ ಎದುರು ನಿಂತು ಕೇಳಾಕತ್ತಿ ಅಲ್ವಾ? ನಿನ್ನ ಗಂಡ ಮಾಡಿದ ತಪ್ಪ ಹೇಳ್ತ ಕೇಳವ. ನಿನ್ನ ಗಂಡ ಯಾರಿಲ್ಲದ ಸಮಯ ನೋಡ್ಕೊಂಡ ದೇಸಾಯಿ ಅವರ ಸೊಸಿ ಆಳುಗಳ ಸಂಗಡ ಹೊಲಕ್ಕೆ ಹೋದಾಗ ದೇಸಾಯಿ ಅವರ ಸೊಸಿ ಮ್ಯಾಲ ಬಲಾತ್ಕಾರ ಮಾಡ್ಯಾನೋ ಈ ನಿನ್ನ ಗಂಡ.
ಇದೆಲ್ಲ ಸುಳ್ಳು, ನಾನ್ ನಂಬೋದಿಲ್ಲ.
ಯಾವ ಸುಳ್ಳು?
ಬಲಾತ್ಕಾರ ಮಾಡಿದ್ದು.
ಹೌದಲ್ಲೇ ಮುಕುಡಪ್ಪ?
ಏನಂದ್ಯಾವ? ಏ
ಇದೆಲ್ಲ ಸುಳ್ಳು ಅಂತ ಹೇಳಿದೆ.
ನೋಡಿ, ಎಣ್ಣೆ ಸುಳ್ಳಿದ್ದದ್ದು ನಾ ಕಣ್ಣಾರೆ ನೋಡಿ ಬಂದ ಹೇಳೇನಿ ನಾನು.
ನೀವು ನೋಡಿದ್ರೇನ? ಏನ್ ಮುಂದ್ ಕುತ್ಕೊಂಡು ನೋಡಾತಿದ್ರೇನ?
ಮುಂದೆ ಕೂತಿದ್ದೆ ಯವ್ವ, ನಿನ್ನ ಗಂಡನ ಮುಂದೆ ಕೂತಿದ್ದೆ.
ನನ್ನ ಗಂಡ ಎಂತ ಅಂತ ಇಡೀ ಊರಿಗೆ ಗೊತ್ತೈತಿ.
ಹ್ಮ್
ಹಸಿ ತಪ್ಪಲ್ ಮ್ಯಾಗ ಕಾಡ್ಲಿಲ್ಲ ಅಂತ ಬಲಾತ್ಕಾರ ಮಾಡ್ಯಾರ ಅಂದ್ರೆ ನಾನ್ ನಂಬೋದಿಲ್ಲ.
ಹ್ಮ್
ಕಾರ್ಸ್ರಿ ಕಾಸ್ರಣ ಅವಳ ಬಾಯಿಂದನೇ ಕೇಳೋಣ.
ಹ್ಮ್.
ಏನು?
ಮತ್ತ ತಂಗಿ ಯಾವ ಇದ್ದವ ಯಾವ ನಿನ್ನ ಗಂಡ ಎಂತವ ಅಂತ ಇಡೀ ಊರಿಗೆ ಅಷ್ಟ ಅಲ್ಲ, ನನಗೂ ಸಹಿತ ಗೊತ್ತೈತಿ. ಅಲ್ಲ, ನಿನ್ನ ಗಂಡನ ಆ ದೇಶ ಅವ್ರ ಸಚಿನ ಬಲಾತ್ಕಾರ ಮಾಡ್ಯಾನ ಅಂತ ನೀನ್ ನಂಬುತ್ತೇನು? ನಂಬ್ತೇನಿ?
ಇಲ್ಲ,
ಯಾಕಿಲ್ಲ?
ಅವ್ರಂತವ್ರಲ್ಲ, ನಾನ್ ಹೇಳತ್ತನಲ್ಲ.
ಯಾರು ಹೇಳ್ತಾರ? ನೀ ಇದನ್ನೇ ಹೇಳ್ತೇವ. ತಂಗಿ, ಹಸಿ ತಪ್ಪಿನ ಮೇಲೆ ಕಾಲಿಟ್ರೆ ತಪ್ಪು ಒಣಗ್ತೈತಿ ಅಂತ ಕಾಲಿಡವಲ್ಲ. ಅವ್ರದ್ದು ಹೋಗಿ ಇರ್ವಿ ಮೇಲೆ ಕಾಲಿಟ್ರೆ ಸತ್ತು ಬಂದೈತೆ ಅಂತ ವಿಚಾರ ಮಾಡಿ ಹಿಂದೆ ಸರಿ ಮಾಡಿದ ಅಂತಾವ್ ದೇಸಾರು ಸಚಿನ್ ಬಲಾತ್ಕಾರ ಮಾಡ್ಯಾರಂದ್ರೆ ನೀನ್ ನಂಬುತ್ತೇರಿ ಅವ್ವ? ನಂಬಂಗಿಲ್ಲ.
ನಾ ಅಷ್ಟೇ ಅಲ್ಲ, ಯಾರು ನಂಬೋದಿಲ್ಲ.
ಯಾರು ನಂಬಂಗಿಲ್ಲ ಅಂತ ಬರೋರು ಊರಾಗಿನ ಮಂದಿ ನಂಬಂಗಿಲ್ಲ. ಆದ್ರೆ ಯಾಕೆ ನಂಬಂಗಿಲ್ಲ? ಈ ಊರ್ ಮಂದಿ ಮುಂದೆ ನನ್ನ ಮಗಳನ್ನ ಬಲಾತ್ಕಾರ ಮಾಡಿದವ ಯಾರಿಲ್ಲದಲ್ಲಿ ಅಟ್ಟಾರಿ ಆಡ್ದಾಗ ಸಿಕ್ಕಂಗ ಗೋಳ ಮಾಡ್ಯಾಡವ್ವ.
ಹೌದು ಮುಕುಡಪ್ಪ, ಕಟುಕನ ಮುಂದೆ ಕುರಿ ತನ್ನ ಸಂಕಟ ಹೇಳ ಬಿಡಬೇಕಲ್ಲ.
ಅವ ಹೆಂಗ್ ಬಿಡ್ತಾನ ಪಾಯಪ್ಪ?
ಆ ಆ.
ರೊಕ್ಕ ಕೊಟ್ಟು ಕಂಡ ತಗೊಂಡಿರ್ತಾನ ತಂದು ಚೂರಿ.
ನೋಡುವ ತಂಗಿ ಗಂಗವ್ವ, ಬರೇ ನಮ್ಮ ದೇಸಾಯಿ ಅವರು ಮತ್ತ ಮುಕುಡಪ್ಪ ಹೇಳಿದ ಮಾತಂದ್ರ ಮಾತಾಗಿತ್ತಂದ್ರ ನೀ ನಂಬು ಸಕ ಬಿಡು, ನಿನ್ನ ಮಾತಿಗೆ ಒಂದು ಕಿಮ್ಮತ್ತ ಸಿಕ್ತಿತ್ತ. ಆದ್ರ ಸ್ವತಃ ದೇಸಾಯಿ ಅವರ ಸೊಸಿನ ಈ ಪಂಚಾಯತಿ ಕಟ್ಟಿಗೆ ಬಂದ ನಡೆದ ವಿಷಯ ಎಲ್ಲ ಇದ್ದಕ್ಕಿದ್ದಂಗೆ ಹೇಳ ತಿಳಿತೇನ ಬಾ.
ಇದನ್ನೆಲ್ಲ ನಾನು ನಂಬೋದಿಲ್ಲ. ಕರ್ಸ್ನಿ ಕಾಂಚನ, ಅವ್ರ ಬಾಯಿಂದ ಕೇಳೋಣ.
ಕರೆಯುವುದಿಲ್ಲ.
ಯಾಕೆ ಕರೆಯುದಿಲ್ಲ?
ಆಕೆ ಬರೋದೇ ಇಲ್ಲ.
ಏ, ಯಾಕೆ ಬರುದಿಲ್ಲ? ನಿಮ್ಮ ದೇಸಾಯಿ ಅವರ ಸೊಸಿ ಗರ್ತಿ ಗಂಗವನ ಇದ್ರಂದ್ರ ಈ ಪಂಚಾಯತ್ಯಾಗ ಸಾವಿರ ಸಲ ಸಾರಿ ಹೇಳ್ತಾಳ. ಸಾರಸ.
ಮುಕುಡಪ್ಪ.
ಯಪ್ಪ.
ಕರ್ಸು.
ತಮ್ಮ, ನಿನ್ನ ತಾಕ TV 9 phone number ಐತೇನ?
ಯಾಕ್ಲಿ?
ಕೊಡೊಂದಿಟ್ಟ ಫೋನ್ ಹಚ್ತಾನ ಅವ್ರಿಗೆ. ಅವ್ರು ಬರ್ತಾರ, ಕ್ಯಾಮ್ರಾ ಆನ್ ಮಾಡ್ಕೊಂಡು ನಿಂದಿರ್ತಾರ. ಆ ಕಡೆ ನನ್ನ ಮಗಳು ಬರ್ತಾಳ, ಧರ್ಮಪ್ಪ ನಾನು ಹಿಡಿದು ಬಲಾತ್ಕಾರ ಮಾಡ್ಯಾನು, ಧರ್ಮಪ್ಪ ನಾನು ಹಿಡಿದು ಬಲಾತ್ಕಾರ ಮಾಡ್ಯಾನು ಅಂತ ಒಂದು ಸಲ ಹೇಳಿದಂದ್ರೆ ಇಡೀ ಜಗತ್ತೆಲ್ಲ ನೋಡ್ತತಿ. ಆಗ ನಿಮ್ಮಿಬ್ರು ಗಂಡ ಹೆಂಡತಿಗೆ ಹಾಲು ಕುಡ್ದು ಸಂತೋಷ ಆಗ್ತದೆ, ಸಂತೋಷ ಆಗ್ತದೆ.
ಏ ಮುಕಡಪ್ಪ,
ಓಯಪ್ಪ.
ಹೇಳಿದ್ರು ಏನು ತಪ್ಪೈತಿ, ಕರಸಲ.
ಮನುಷ್ಯನ ಮಗ ಅನ್ನಿ.
ಏ, ಯಾಕಲಾ ಮಗಳ?
ಏ ಕರಸು, ಇನ್ನೊಂದು ಸಲ ಕರೆಸಿರ ಏನಾಗುದೈತಿ?
ಯಪ್ಪ,
ಕರ್ಸ್ ಕಾಂಚನ, ಕರೆಸಿ ಮುಕುಡಪ್ಪ.
ಇವು ನೋಡಿ, ಊರಾಗ ದೊಡ್ಡ ಹಿರಿಯ ಇವು. ಹೊಳ್ಳಿ ತಂದು ಮಂದಿ ಇಷ್ಟೊತ್ತಾರ, ಒಬ್ರು ಕಲೆ ತನ್ನ ಮಂದಿ ಆಗ ಹೊಣಿಮಾರು ಹೊತ್ತು ಬಂತಾಳಪ್ಪ ಇವ್ರ ಕೈಯ ಸಿಕ್ಕ ನಾವು ಅಡ್ಡಾಡಕತ್ತೇನಿ. ಮಗಳೇ ಕಾಚು, ಮಕ್ಕಂಡಿದ್ದಾರೆ ಎದ್ದು ಬಾ, ಎದ್ದರ ಮಕ್ಕೊಂಡು ಬಾ, ಹೊಟ್ಟೆ ಗುದ್ದಾಡಿ ಹೊರಗೆ ಬಾ, ಮಗಳ ಹೊರಗೆ ಬಾ, ಮಗಳ ಹಂಗರ ಬಾ, ಮಗಳ ಹೊರಗೆ ಬಾ. ತಂಗಿ, ಆಕಿನ್ಯಾಕೆ ಹಿಡಿದಿ? ಆಕಿನ್ಯಾಕೆ ಹಿಡಿದಿ? ಆಕಿನ ಮೂಕದ ಬೇಡವಾ ಬೇಡ, ಹೊಲ ಹೊಲ ಅವಳು. ನಿನ್ನೆ ನಿನ್ನ ಗಂಡ ಹತ್ತಿ ಬಂದಾಗ ಯಾರೆಲ್ಲ ಹಿಂಗ ಜಗ್ಗಾಡಿ ಬಲಾತ್ಕಾರ ಮಾಡಿ ಆಡು. ಈಗ ನೀ ಬಂದು ಆಕಿನ ಏನ್ ಮಾಡ್ಬೇಕಂತ ವಿಚಾರ ಮಾಡೇದಿ ನೋಡಾಕಿದ ಹೆಂಗ ಸೋರಾಕತೈತಿ ಮುಗಿಡ್ಯಾಕ ಬನ್ನಿ. ಅಲ್ಲೇ ವರ್ಷ ತಂಗಿ, ಇಲ್ದ್ರ ನಾನು ಸರಿ ಹಸನಾತ ತಂಗಿ. ಹೊಳೆ ಬ್ಯಾಡ ಯವ್ವ, ಅಳ ಬ್ಯಾಡ.
ಕಾಂಚನ, ಏನಾಯ್ತು ಹೇಳಮ್ಮ. ಒಂದು ಮುತ್ತೈದೆ ಹೆಣ್ಣಾಗಿ ಇನ್ನೊಂದು ಮುತ್ತೈದೆ ಹೆಣ್ಣಿಗೆ ಈ ರೀತಿ ಅಪರಾಧ ಹೊರಿಸೋದು ತಪ್ಪು ಕಾಂಚನ. ಏನಾಯ್ತಂತ ಹೇಳು. ನನ್ನ ಗಂಡ ನಿನ್ನನ್ನು ಯಾರು ಹತ್ತಿ ಹೊಲದಲ್ಲಿ ಹೋದು ಬಲಾತ್ಕಾರ ಮಾಡಿದ್ನಾ?
ಇಲ್ಲ, ಈಗಿನ ಹೋಗಿ ಅವನು ಬಲಾತ್ಕಾರ ಮಾಡ್ಯಾಳ ಅಂತ.
ಕಾಂಚನ, ಏನಾಯ್ತು ಹೇಳಮ್ಮ.
ಎಷ್ಟು ಚಂದ ಕೇಳ್ತೇಯವ್ವ, ಹೊಟ್ಟೆನ ಹಲ್ಲ ಕರ್ರಿಗೆ ಹೋಗ್ಬೇಕು ನೋಡ್ಬಿಟ್ಟು ಹಸಕ್ಕಂತೇಳಿ. ತಂಗಿ, ಏನಂದಿ?
ಒಂದು ಮುತ್ತೈದ ಹೆಣ್ಣ ಒಂದು ಮುತ್ತೈದ ಹೆಣ್ಣಿಗೆ ಸಲ್ಲದ ಅಪರಾಧ ಹೊರಿಸಬಾರದು ಅಂತ ಕೇಳಕತ್ತಿಲ್ಲ ಆಕಿನ ಅಂದಿಲ್ಲ. ನಿಮ್ಮ ಮುತ್ತೈದಿ ಈಕಿ ರಾಂಡಿ ಮುಂಡೇನು?
ಹಂಗಂತ ಹೇಳಿ ನಾನು.
ಈಕಿ ಗಂಡ ಸತ್ತ ನಾನು ಏನು ಮಾತಾಡ್ತೀರಿ ಅಂತ ನಾನು.
ಅವಳ ಕಣ್ಣೀರು ನೋಡಿದ್ರೆ ಗೊತ್ತಾಗಬಹುದು ನಡು, ಬಾಯಿಂದ ಬೇರೆ ಹೇಳಬೇಕು. ಕಾಂಚನ, ನಡೆ ಒಳಗಡೆ, ನಡೀರೋ ಒಳಗಡೆ.
ಹೋಗ್ತೇನೆ ಒಳಗೆ. ತಂಗಿ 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 ಅಲ್ಲೇ ಮ್ಯಾಲ ಮಕ್ಕಾನಿ.
ಹೋಗಮ್ಮ, ಹೋಗು, ಒಳಗಡೆ ಹೋಗು.
ನೋಡ್ರಿ ಗೌಡ್ರ, ಈ ಬಡ್ಡಿ ಮಗ ಧರ್ಮ ಜಾತಿ ಕೆಡಿಸಿದ, ನೀತಿ ಕೆಡಿಸಿದ, ಧರ್ಮ ದಾರಿ ಬಿಡಿಸಿದ ನೋಡ್ರಿ ಗೌಡ್ರ.
ಏ ದೇಸಾಯಿ, ನ್ಯಾಯ ನೀತಿ ಧರ್ಮಕ್ಕಾಗಿ ನನ್ನ ಪ್ರಾಣ ಕೊಡ್ತೀನಿ ಹೊರತಾಗಿ ನಿಮ್ಮಂಗ ಲುಚ್ಚ ಕೆಲಸ ಮಾಡೋದಿಲ್ಲ.
ನೋಡ್ರಿ ಗೌಡ್ರ, ಇದುವರೆಗೆ ಆದ ನ್ಯಾಯಗಳಲ್ಲಿ ನ್ಯಾಯ ನಿರ್ಣಯ ನಾನೇ ಕೊಡ್ತಾ ಇದ್ದೆ. ಇದು ನನ್ನ ಮನೆತನದ ವಿಷಯ. ಇಲ್ಲಿ ನಾನು ನ್ಯಾಯ ಕೊಡುವ ಬದಲು ತಾವೇ ನ್ಯಾಯ ಕೊಡೋದು ಉತ್ತಮ ನೋಡ್ರಿ ಗೌಡ್ರ. ಗೌಡ್ರ, ಮಾತ ಬೇರೆ ಕಡೆ ಹೊಳಾಕತೈತಿ, ನಿಮ್ಮ ಮಾತಿಗೆ ಕಿಮ್ಮತ್ತ ಇಲ್ಲಂಗೈತೆ ನೋಡ್ರಿ ಗೌಡ್ರ.
ದೇಸಾಯಿ ಹೌದು ನೋಡು ದೇಸಾಯಿ ಅವರ. ಅಲ್ಲ, ಊರ ಗೌಡ್ರು ಮತ್ತು ದೇಸಾಯಿ ಅವರಂದ್ರ ಈಗ ಕಿಮ್ಮತ್ತ ಇಲ್ಲದಂಗ ಆಗೈತಿ. ಧರ್ಮ ಏ ಇರ್ಲಿ ಬಿಡು, ಎಲ್ಲಿ ಹೋಗತ್ತಿ ಬಿಡ್ಲ, ಇರ್ಲಿ ಬಿಡು, ಬಿಡ,
ಅಟ್ಟ ಚಾ ಪಾನಿ
ಇರ್ಲಿ ಬಿಡು, ಎಲ್ಲಿ ಹೊಕ್ಕ ಕೊಡ್ತಿದ್ದೆ ಆಮೇಲೆ.
ಅಲ್ಲೇ ಹೋಕ್ಕ ಕಿಶಾಗ ಹೊಕ್ಕವ ಅವ.
ಏ ಧರ್ಮ, ಅಲ್ಲೂ ನೀ ಮಾಡಿದ ತಪ್ಪಿಗಾಗಿ ನೀವು ಗಂಡ ಹೆಂಡತಿ ಇಬ್ಬರು ಕೂಡ್ಕೊಂಡ ನಮ್ಮ ದೇಸಾಯಿ ಅವರ ಕಾಲಿಗೆ ಬಿದ್ದ, ದೇಸಾಯಿ ಅವರ ನಾ ಮಾಡಿದ ತಪ್ಪಾಯ್ತು ಅಂತ ದೇಸಾಯಿ ಅವರ ಕಾಲ ಬಿದ್ದ ನೀವಿಬ್ರು ಗಂಡ ಹೆಂಡತಿಯಿಂದ ಈ ಊರ್ ಬಿಟ್ಟು ಹೋಗ್ಬೇಕು.
ರಾತ್ರಿ ನಮ್ಮ ಜಂಟಿ ಕೇಳಬೇಕು.
ಹಾ, ಇದ ನಾ ಕೊಡು ತೀರ್ಪು.
ನಾ ಹೇಳುದು ಮಾತಿದ.
ಏನ್ ಹೇಳಕತ್ತೀರಿ ಗೌಡ್ರ? ನಾ ಮಾಡಿದ ತಪ್ಪಾಗೈತೆ ಅಂತ ಹೇಳಿ ದೇಸಾಯಿ ಕಾಲಿ ಬಿದ್ದು ಊರ್ ಬಿಟ್ಟು ಹೋಗ್ಬೇಕಾ?
ಹೌದು.
ಇಲ್ಲ, ನಾನು ತಪ್ಪಾಗೈತೆ ಊರ್ ಬಿಟ್ಟು ಹೋಗ್ಕೊನು.
ಸಾಧ್ಯವಿಲ್ರಿ ಗೌಡ್ರ, ಇದೆಂದಿಗೂ ಸಾಧ್ಯವಿಲ್ಲ. ಬೇಡಿದ್ರೆ ಈ ಪಂಚಾಯತ್ಯಾಗ ನನ್ನ ಪ್ರಾಣ ಕೊಡ್ತೀನಿ ಹೊರತಾಗಿ ಸುಳ್ಳು ಹಾದರ ಅಪರಾಧ ಹೊರಿಸ್ಕೊಂಡು ಈ ಊರು ಬಿಡಕ್ಕೆ ಸಾಧ್ಯವಿಲ್ಲ.
ದೊಡ್ಡ ದಾನಸೂರ ಕರ್ಣನ ಮೊಮ್ಮಗನಿವರು ಗೌಡ್ರ. ಮಾತಾಡ್ರಿ ಗೌಡ್ರ, ಕಡೆ ತೀರ್ಪು ಕೊಟ್ಟು ಬಿಡ್ರಿ.
ಲೇ ಹಂಡಂಡಿ ಮಗನ ಹೋದ ಅಲ್ಲೋ, ಮಾಡಿದ ತಪ್ಪು ಒಪ್ಪಿಕೊಂಡ ಊರು ಬಿಟ್ಟು ಹೋಗಂದ್ರು ಹೋಗಾಕ ತಯಾರಿಲ್ಲ ಅಂದ್ರ ಎಷ್ಟೋ ನಿನ್ನ ಮೈಯಾಗ ಸೊಕ್ಕ ಅಲ್ಲ, ನಿನ್ನ ಮೈಯಾಗ ಸೊಕ್ಕ ಎಷ್ಟರೇ ತುಂಬೈತನ್ನ.
ಅವನ ಮೈಯಾಗ ಸೊಕ್ಕು ತುಂಬೈತಿ, ನನ್ನ ಕಿಶದಾಗ ರೊಕ್ಕ ತುಂಬೈತಿ, ನಿಮ್ಮ ತಲೆಯಾಗ ಬುದ್ಧಿ ತುಂಬೈತಿ.
ಹಾ ಹಾ ಹೌದು ನೋಡು ಕಣಪ್ಪ.
ಗೌಡ್ರ,
ಅಲ್ಲ, ಇದಕ್ಕ ನಮ್ಮ ತಲೆಯಾಗ ಬುದ್ಧಿ ಐತಲ್ಲ ಮತ್ತೆ. ಏ, ಇರ್ಲಿ ಬಿಡು, ಎಲ್ಲಿ ಎಲ್ಲಿ ಹೋಗ್ತಾವ ಬಿಡು, ಇರ್ಲಿ ಬಿಡು.
ಇಲ್ಲ ರೀ ಗೌಡ್ರ, ಏನೋ ಆಗ್ಲಿ ನ್ಯಾಯ ಮಾತ್ರ ನಮ್ಮ ದೇಶ ಅವ್ರಂತೇನ ಆಗ್ಬೇಕು.
ನಾ ಬಂದಿನಲ್ಲ ಮುಕಡಪ್ಪ, ಯಾಕೆ ಚಿಂತೆ ಮಾಡಿ? ಏ ಇರ್ಲಿ ಬಿಡು, ಮನೆಗೆ ಹೋಗಿ ಹೆಂಡತಿ ಕಡೆ ಹಾಕ್ಸ್ಕೊತೀನಿ ಬಿಡ್ಲ.
ನಿಮ್ಮ ಹೇಳ್ತಿ ಬೇರೆ ಮತ್ತ ನಾ ಬೇರೆ ಅನ್ನು.
ಅಲ್ಲೋ, ಎಂದರೆ ಹೇತಿ ಮಾಡಿದಂಗೆ ಆಕತ್ತೆ ನನ್ನ ಕಡೆ.
ಓದಿಟ್ಕೊಂಡು ನೋಡ, ಒಂದೆರಡು ದಿವ್ಸ ಗೊತ್ತಾಕೈತಿ.
ಅಂಡು ಮುಂಡೆ ಮಗಣ.
ಎಷ್ಟು ಅಸಹ್ಯವಾಗಿ ಮಾತಾಡ್ತೀರಿ ಮುಕಡಿಯ.
ಏನು ಎಷ್ಟು ಅಸಹ್ಯ ಅದ.
ನಮ್ಮ ಅಕ್ಕ ಹೆಂಗ ಮಾಮನ ವ್ಯವಸ್ಥೆ ಮಾಡ್ತಾಳ, ನಾನು ಹಂಗ ಮಾಡ್ತನು.
ಏ, ಅಂಡು ಮುಂಡೆ ಮಗಣ, ಎಷ್ಟು ಎಷ್ಟು ಅಸಹ್ಯ ಆಗಿ ಮಾತಾಡ್ತೀವಿ.
ಗೌಡ್ರೆ, ಕಾಲು ಬಿದ್ದು ಬೇಡ್ಕೋತೀನಿಯಪ್ಪ, ನ್ಯಾಯ ನ್ಯಾಯ ನಮ್ಮ ದೇಶ ಅವ್ರಂತೆಲ್ಲ ಆಗಬೇಕು.
ನಾ ಇದ್ದೀನಲ್ಲ ಮುಕಡಪ್ಪ, ಯಾಕೆ ಚಿಂತೆ ಮಾಡ್ತೀವಿ? ನೀ ಸ್ವಲ್ಪ ಸೌಮ್ಯರ ನೋಡು ಧರ್ಮ, ಈಗ ನಾ ಹೇಳುದ, ನೀ ಮಾಡಿದ ತಪ್ಪು ಒಪ್ಪುಕೊಂಡ ಊರು ಬಿಟ್ಟು ಹೋಗಂದ್ರು ಹೋಗಾಕ ತಯಾರಿಲ್ಲ.
ಹೋಗಾಕ್ತಾರಿಲ್ರಿ ಅವ್ರ.
ಅಲ್ಲ ದೇಸಾಯಿ ಅವರ, ಈ ಧರ್ಮ ನಿಮ್ಮ ಸುಶಿ ಮೇಲೆ ಹೆಂಗ ಬಲಾತ್ಕಾರ ಮಾಡಾಕ ಬಂದಿದ್ದು, ನೀವೇನ್ ಹಂಗೇನ ಮಾಡಾಕ ಹೋಗ್ಬೇಡ್ರಿ.
ಗೌಡ್ರ,
ಗೌಡ್ರ,
ಏನಾತು ಕಡಪ್ಪ?
ಏನ್ ಮಾತಾಡಕತ್ತೀರಿ ಗೌಡ್ರ?
ಎಲ್ಲ ಬ್ಯಾರೆ ಹೊಂಟಿತು ಮಾತು.
ಯಾಕ ಬೇರೆ ಮಾತಾಡಕತ್ರಿ ಅಲ್ಲ?
ಏ ಏನಾತು ಹಂಡ ಮುಂಡೆ ಮಗನ ಹೋದ?
ಅಲ್ಲ, ಅವ್ರಂತೆ ನ್ಯಾಯ ಮಾಡ್ರಿ ಅಂತಂದ್ರ ಅವನ ಹೆಂಡತಿ ನಿಮ್ಮ ಸೊಸಿನಿ ಹಂಗ ಬಲಾತ್ಕಾರ ಮಾಡ್ಯಾನ, ನೀವೇನ್ ಹಂಗ ಮಾಡಕ್ ಹೋಗ್ಬೇಡ್ರಿ ಅಂತ ಮಾತಾಡಕತ್ರಿ ಅಲ್ಲ. ಏನು ನಮ್ಮ ಕಡೆ ಪಾರ್ಟಿನೋ ಏನು ಅವ್ರ ಕಡೆ ಪಾರ್ಟಿನೋ ನೀವು?
ಏ ನಾ ಯಾವತ್ತು ನ್ಯಾಯದ ಕಡೆ ಇದ್ದವನು.
ನಿಮ್ ಕೈ ಹೆಚ್ಚು ಕೊಟ್ಟಾರ್ರಿ ಅವ್ರ.
ಹಾ, ಖರೇನ ನ್ಯಾಯ ಇಲ್ಲ ಗೌಡ ಹಂಗ ಮಾತಾಡಕತ್ತಾರ, ಅದು ಖರೇನ ಇಲ್ಲ. ಹಾ, ಯಾರ ಮನೆ ತುಡುಗ್ ಮಾಡಿದ್ವೋ ಬಾಡ್ಯ? ಯಾರ ಮನೆ ತುಡುಗ್ ಮಾಡಿದೆ?
ಏ ಹಂಡ ಮುಂಡೆ ಮಗನ ಹುಡುಗಾಟ ಮಾಡಕತ್ತಿ ಅಲ್ಲೇ. ಅಲ್ಲೋ, ಈಗ ಈ ಧರ್ಮ ದೇಸಾಯಿ ಅವರು ಸೊಸಿ ಮೇಲೆ ಬಲಾತ್ಕಾರ ಮಾಡ್ಯಾನಪ್ಪ.
ಹೌದು,
ಅವು ಬಲಾತ್ಕಾರ ಮಾಡ್ಯಾನಂತ ಹೇಳಿ ದೇಸಾಯಿ ಅವರು ಅದೇ ರೀತಿ ಏನಾದರೂ ಮಾಡಕ್ ಹೋದ್ರ ತಪ್ಪಾಗಂಗಿಲ್ಲ ಅನ್ನದ.
ಅಂದ್ರ ಅವ ಮಾಡಿದ್ದು ಚಲೋ, ಇವ್ರು ಮಾಡಿದ್ದು ತಪ್ಪ.
ಏ ಸ್ವಲ್ಪ ಸುಮ್ಮನೆ ಇರು ಮುಕಡಪ್ಪ.
ಏ ಗೌಡ, ಹೇಳ ಮ್ಯಾಲ,
ಏ ಏನಾತು?
ಹೇಳ ಮ್ಯಾಲ.
ಏ ಏ ಏ ಮುಕಡಪ್ಪ, ಸ್ವಲ್ಪ ಮರ್ಯಾದೆ ಮರ್ಯಾದೆ ಕೊಡು.
ನಿನಗ ಮರ್ಯಾದೆ ಕೊಡ್ಬೇಕನ?
ಏ ಹೊಂಡ ಮುಂಡೆ ಮಗನ ಮರಿ.
ರೊಕ್ಕ ತಗೊಂಡ್ ನ್ಯಾಯ ಮಾಡವ್ ನೀನು.
ಏ ಊರ್ ಗೌಡದ ನೀವನ.
ಯಾವ ಊರ ಗೌಡ ನಿನಗ?
ಏ ಏ ಏನು ಮಾತಾಡ್ತೀವಿ ಒಮ್ಮಕಡಿಯ?
ಊರಾಗ ಯಾವ ಅವ ನಿನಗ ಗೌಡ ಅಂತ?
ಏ ಮೆಟ್ ಮೆಟ್ ತಗೊಂಡು ಅದು ಮೆಟ್ಟ ಬಿಟ್ಟು ಬನ್ನಿ ಅವಸರ. ಹಣ್ಣು ಮುಂಡೆ ಮಗನ ಹೋದ.
ಹಾ, ರೊಕ್ಕ ಸಿಗ್ತೈತಂದ್ರ ನೀ ಹಂಗ ಚಾಟಿಲ್ದನು ಬರೋ ಮನುಷ್ಯ ನೀ.
ಏ ಏ ಏ ನಮಗೂ ಒಂದು ಸ್ವಲ್ಪ ಮಾನ ಮರ್ಯಾದೆ ಅನ್ನೋದು ಐತ್ರಿ ಮುಕಡಿಯ. ಏನು ಅಲ್ಲೋ, ಊರ್ ಗೌಡ್ರಿಗೆ ಏನಿಲ್ಲದ ಎತ್ ಸಿತ್ತಂಗ ಮಾತಾಡಕತ್ತೀಯಲ್ಲೋ ಹಂಡ ಮುಂಡೆ ಮಗನ.
ಏ ನ್ಯಾಯ ಮಾಡಾಕ್ತಾರ, ಸುಮ್ಮನಿರು.
ಏನು ಏನು ನ್ಯಾಯ ಮಾಡ್ತೀಯ ಕಿಸಬಯ್ಯ?
ಏ, ಅಂತವ್ರು ನ್ಯಾಯ ಮಾಡೋದು ಸಿಗಂಗಿಲ್ಲ.
ಏ ಕಿಸಬಯ್ಯ, ಏನ್ ನ್ಯಾಯ ಮಾಡ್ತೀಯ?
ಏ, ಗಟ್ಲೆ ಹೊಡಿಯತ್ತನ ಮಗನ.
ಗೌಡಿಗೆ
ಏ, ಯಾಕ್ಲಾ ಮಗನ?
ಹಾ ಹೇಳ.
ಹಣ್ಣು ಮುಂಡೆ ಮಗನ, ನ್ಯಾಯ ಮಾಡ್ತಾರ, ಸಮಾಧಾನ ಹಿಡಿ.
ಏ ಏ ಅಲ್ಲೋ ಅಲ್ಲೋ, ಏ ಕಿಶಾನ್ಯ, ಅಲ್ಲ ಇಲ್ಲಿ ನೀವು ದೇಸಾಯಿ ನೀವು ನೀವು ನ್ಯಾಯ ಮಾಡ್ಕೋಬೇಕಾಗಿದ್ರ ಅಲ್ಲೋ ನನ್ನ ಕರ್ಕೊಂಡು ಬಂದೇವೋ ಇಲ್ಲಿ? ಏ, ನಿಮ್ಮ ನ್ಯಾಯ ನೀವು
ಎಬ್ಡಿ ಹೋಗ. ನಮ್ಮ ಮನೆ ಮಕ್ಕಳದಾಗ ಏನು ಕಾಶಾವ್ ನ್ಯಾಯ ಮಾಡ್ತಾರೆ, ಹೋಗಿ ನೀನ್ ಹಂಗ.
ಏ, ಏನ್ ಮಾತಾಡ್ತೋ?
ಏ ಸಮರಲ್ಲೇ ಏನು ಮಾತಾಡ್ತಿ?
ನಟ್ಟ ಹೊಡೆದಿನ ಮಗನ, ಆಗು ಕೆಲಸ ಎಲ್ಲ ಎಡವಟ್ಟು ಮಾಡಿರ್ತೀನಿ.
ಏನ್ ಆಕತಿ ಕೆಲಸ?
ಏ,
ರೊಕ್ಕ ನಾ ಕೊಟ್ಟೇನಿ, ನನ್ನ ಒಳಗೆ ಸಂಕಟ ಆಗಾಕತೈತಿ.
ರೊಕ್ಕ ಯಾರು ಮಗನ?
ಹಾ, ರೊಕ್ಕ ನಿನ್ನದ್ರ ನಾನು ಕಿಸಾಗದ ಇದ್ದು ಅವ.
ನನ್ನೂರ ರೊಕ್ಕ. ಏ, ಸುಮ್ಮನೆ ನಾ ತೀರ್ಪು ಕೊಡ್ತಾರ, ಸುಮ್ಮನೆ.
ಸರಿಯಾಗಿ ತೀರ್ಪು ಕೊಟ್ಟ ಪಾಡ ನೋಡ, ಬೇರೆ ನಾಕತ್ತೇನೆ.
ಏ, ಕೊಡ್ರಿ ಗೌಡ್ರ.
ಗೌಡ್ರ ಗೌಡ್ರ, ಏನು ಗೌಡ್ರ, ಯಾಕೆ ಹೋಯಪ್ಪ ಏನ್ ಅಣ್ಣನ ಮಾಡ್ಬೇಕಾಗ್ತೀರಿ?
ಅಲ್ಲಿ ಹಣ್ಣ ಮುಂಡೆ ಮಗನ, ಅಲ್ಲೋ ಊರ ಗೌಡ್ರಂದ್ರ ಸ್ವಲ್ಪ ಆದ್ರೂ ಹಂಚಿಕೆತೇನ ಮಗನ ನಿನಗ?
ಗೌಡ್ರ ಏನು ಯಪ್ಪ?
ಅಲ್ಲ, ಬಾಯಿಗೆ ಬಂದಂಗ ಮಾತಾಡಿ ಊರ ಗೌಡ್ಗ ಏನಂತ ಏಕ್ ವಚನ ಬೇರೆ ಮಾತಾಡ್ತೇವೆ ಎಷ್ಟೋ ಮಗನ ನಿನ್ನ. ಅಲ್ಲ, ತೀರ್ಪು ಕೊಡ್ತಾರನು ಸಮಾಧಾನ ಇಲ್ಲ.
ಹಾ ಗೌಡ್ರ,
ದೇಸಾಯವರ, ಈ ಧರ್ಮ ನಿನ್ನೆ ನಿಮ್ಮ ಸೊಸಿ ಮೇಲೆ ಬಲಾತ್ಕಾರ ಮಾಡಿದ್ ನೋಡು.
ಹಾ
ಈಗ ಈ ಪಂಚಾಯತಿ ಕಟ್ಟಿ ಒಳಗೆ ಕೂತ ಈ ಗೌಡ್ರನ ಮಾತಿಗೂ ಕಿಮ್ಮತ್ತಿಲ್ಲದಂಗ ಮಾತಾಡಕತ್ತಾನ ಅಂದ ಮೇಲತ್ತ ಇವತ್ತ ಈ ಪಂಚಾಯತಿ ಕಟ್ಟಿ ಎದುರಿಗೆ ಊರು ಜನ ಎಲ್ಲ ಬಂದು ಕೂತಾರ.
ಹಾ
ಈ ಊರು ಜನರ ಎದುರಿಗೆ ನೀವು ಇವನ ಹೆಂಡತಿ ಎಳ್ಕೊಂಡ ಇವನ ಹೆಂಡತಿ ಗಲ್ಲಕ್ಕೊಂದು ಮುತ್ತು ಕೊಟ್ಟ ಬಿಡ್ರಿ.
ಯಪ್ಪ, ಗೌಡ್ರ ಇಂಥ ತೀರ್ಪು ಕೊಡ್ತಾರ ನನ್ನ ಕನಸಿನಾಗ ನೆನೆಸ್ಕೊಂಡಿದ್ದಿಲ್ಲ.
ಹೌದು, ನಾನು ಅವಳಿಗೆ ಮುತ್ತು ಕೊಡಬೇಕು.
ಮತ್ತೆ ನೀವೇ ಕೊಡ್ಬೇಕ್ರಲ್ಲ,
ಏನ್ ನೀ ಕೊಡ್ತೀರ ಬಡ್ಡಿ ಮಗನ?
ನಾ ಹೆಂಗ್ ಕೊಡ್ಲ ಮಾರಾಯ?
ಮತ್ತ ನಿಮ್ಮಿಬ್ಬರಿಗೂ ಆಗ್ಲಿಕ್ಕಂದ್ರ
ನಾವು ನೋಡ್ತಾನಂತಾರ. ಅಲ್ಲೋ ಮಗಡಪ್ಪ,
ಬಾಯನ್ ಸ್ವಲ್ಪ ಸುರ್ದಾಗೈತೆ.
ನಾವು ಭವಿಷ್ಯತ್ತು ನಮಗೆ ಬಂದಾಯ್ತಲ್ಲೋ.
ಅದು ನಿಮಗೆ ಬಂದಾಯ್ತಲ್ರಿ.
ಏನಾದ್ರೂ ಕೇಳ್ತೇನು?
ನಾ ಊರು ಬಿಟ್ಟು ಯಾವುದು ಕೆಲಸ ಮಾಡಂಗಿಲ್ಲ. ಊರು ಹಿಡ್ಕೊಂಡ ಬರ, ಊರು ಹಿಡ್ಕೊಂಡೆ ಹೇಳವ ನಾನು.
ಹೇಳ ಹಾಗಾದ್ರೆ.
ಮಾನ್ಯರೇ, ಮಹಿಳೆಯರೇ, ಅಣ್ಣಗಳೇ, ತಮ್ಮಗಳೇ, ಮತ್ತ ಆ ಕಡೆ ಕೂತ ಸಣ್ಣ ಸಣ್ಣ ಮಕ್ಕಳುಗಳೇ, ಈ ಕಡೆ ಕೂತ ದೊಡ್ಡ ದೊಡ್ಡ ಹಿರಿಯರುಗಳೇ, ಅವ್ವಗಳೇ, ತಂಗಿಗಳೇ, ಅಕ್ಕಗಳೇ, ಚಿಗವುಗಳೇ, ಎಲ್ಲ ಸೇರಿಸಿ ಒಂದುಗಳೇ ಒಂದುಗಳೇ ಕೈ ಮುಗಿದು ಕೇಳೋದು ಏನಪ್ಪಾ ಅಂತಂದ್ರ, ಇವತ್ತು ನಮ್ಮ ಹಿರಿಮನಿ ಲಂಗುಟಿಗೌಡರು ಕೊಟ್ಟ ತೀರ್ಪು ನಿಮ್ಮ ಮನಸ್ಸಿಗೆ ಐತೆ ಸುಮ್ಮ ಕೂತರಿ. ಇಲ್ರಿ ಇನ್ಕ ಒಬ್ರ ಕಾಲ್ ಮಾಡಿ ತಗೋತಿದ್ರಿ. ಆ ಮುತ್ತು ಕೊಡಂತ್ರಿ ಅನಪ, ಮುತ್ತ ಕೊಡಂತ್ರಿ, ಏ ಕೊಡ್ತಾರ ಕೊಡ್ತಾರ, ಏ ಕೊಡ್ರಿ ಕೊಡ್ರಿ.
ಹೌದು, ನಾನು ಇವಳಿಗೆ ಮುತ್ತು ಕೊಡಬೇಕು. ಗಂಗಾ, ಇಷ್ಟು ಸಾವಿರಾರು ಜನರ ಮುಂದೆ ನ್ಯಾಯದ ಮಾತು ಕೇಳಿದೆಯಲ್ಲ, ಈ ಕೆಂಪಾದ ತುಟಿಯಿಂದ ಇಂಪಾದ ನಿನ್ನ ಗಲ್ಲಕ್ಕೆ ಮುತ್ತು ಕೊಡಲೇಬೇಕು. ಬಾರಲೇ ಬಾ. ಬಾರಲೇ.